ಇದೇನಿದು, ಅರವಿಂದ್ ಬೇಗ ಬಂದು ಕಾಯ್ತೀನಿ ಅಂತ ಹೇಳಿದವರು ಇಷ್ಟೊತ್ತಾದ್ರೂ ಕೂಡ ಬರ್ಲೇ ಇಲ್ವಲ್ಲ? 5 ನಿಮಿಷ ಆದ್ರೂ ಅಕಸ್ಮಾತ್ತಾಗಿ ಬಂದೇನಾದ್ರೂ ಹೋಗಿರ್ಬೋದಾ? ಇಲ್ಲ ಇಲ್ಲ, ಯಾವತ್ತೂ ಹಾಗೆ ಬಂದು ಹೋಗೋರೆಲ್ಲ ನನಗೋಸ್ಕರ ಕಾಯ್ತಾ ಇರ್ತಾರೆ. ಅಂದಹಾಗೆ ಬಂದು ಹೋಗಿದ್ರೆ ಪರವಾಗಿಲ್ಲ, ಅವ್ರನ್ನ ನಾನೇ ಹುಡ್ಕೊಂಡು ಹೋಗ್ತೀನಿ.
ಇದೇನಿದು ಅಂಬಿಕಾ, what a surprise! ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರದಿಂದ ಆತುರಪಟ್ಟು ಎಲ್ಲಿಗೆ ಹೊರಟಿರುವೆಲ್ಲ? ಎಲ್ಲಿಗೆ ನಿನ್ನ ಪಯಣ? ಓ, ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರ್ದುಕೊಂಡು ದಿಕ್ಕು ತಪ್ಪಿ ಹೊರಟಿರುವೆಯಾ? ಅಥವಾ ಅಮೃತದ ಸವಿಜೇನನ್ನು ಸವಿಯಲು ಬಾರದ ದುಂಬಿಯ ದಾರಿಯ ಕಾಯ್ದು ದಿಕ್ಕೆಟ್ಟು ಕಂಗಾಲಾಗಿರುವ? ಹೇ, ಇದಕ್ಕಾಗಿ ನೀನು ಯೋಚಿಸುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬಂದಿರುವ ಈ ಹಕ್ಕಿನ ಧಿಕ್ಕರಿಸಬೇಡ. ಯಾಕೆ? ಆ? ನಿನ್ನ ಪ್ರೀತಿಯ ಪರಿಮಳದ ಸವಿಯನ್ನು ಸವಿಯಲು ಬಂದ ಈ ಹಕ್ಕಿಯನ್ನ ಕಂಡು ನಿನ್ನ ಮನದಲ್ಲೇನಾದರೂ ಭಯ ಹುಟ್ಟಿದೆ?
ಏಯ್, ಮುಚ್ಚ ಬಾಯಿನ ಸ್ವಲ್ಪ. ನಿನ್ನನ್ನು ಕಂಡು ಭಯ ಪಡೋದಕ್ಕೆ ನನ್ನನ್ನು ಏನೆಂದು ತಿಳಿದುಕೊಂಡಿರು? ಹೂವಿಂದ ಹೂವಿಗೆ ಹಾರುವ ದುಂಬಿ ಎಂದು ತಿಳಿದುಕೊಂಡಿದ್ದೀಯ? ನೋಡು, ತನ್ನ ತಂದೆ ತಾಯಿಯವರು ಬೆಳೆಸಿರುವಂತಹ ಹೆಣ್ಣು ಕಣೋ ನಾನು. ನಿನ್ನ ಒಂದು ಮೈ ಮಾಟಕ್ಕೆ ಹೆದರಿ ನೀನು ಅಂದುಕೊಂಡಂತೆ ನಿನ್ನ ತೋಳುತಕ್ಕೆಯಲ್ಲಿ ಹಾಡಿ ಕುಣಿದು ಕುಪ್ಪಳಿಸುವ ಹೆಣ್ಣೆಂದು ನೀನು ತಿಳಿದುಕೊಳ್ಳಬೇಡ. ನೋಡು, ನೀನು ಎಷ್ಟೇ ಬಯಸಿ ಬಂದ್ರೂ ಇವಳು ನಿನ್ನವಳಾಗೋದಿಲ್ಲ. ಅಂದ ಹಾಗೆ ನಾನು ಕೂಡ ತುಂಬಾ ದಿವಸದಿಂದ ನೋಡ್ತಾನೆ ಇದ್ದೀನಿ, 3 ವರ್ಷದಿಂದ ನೋಡ್ತಾನೆ ಇದ್ದೀನಿ. ನನ್ನ ಹಿಂದೆನೆ ಸುತ್ತಿ ಸುತ್ತಿ ಹಾಗೇನೆ ನನ್ನ ಹಿಂದೆ ಬಂದು ಪ್ರೀತಿ ಪ್ರೇಮ ಪ್ರಳಯ ಅಂತ ಸುತ್ತಾ ಇದೆಯಲ್ಲ, ನಿನಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ಲ. ನೋಡು, ಒಲಿಯಲಾರದ ಹೆಣ್ಣಿನ ಹಿಂದೆ ಬಂದ್ರೆ ಎಂದಿಗೂ ಕೂಡ ಒಲಿಯಲಾರಳು ಹೆಣ್ಣು. ಹೆಣ್ಣು ತಾನಾಗಿ ಒಲಿದು ಬರಬೇಕು. ಅದನ್ನ ಬಿಟ್ಟು ಬಾಯಿಗೆ ಬಂದಂತೆ ಒಂದು ಹೆಣ್ಣಿನ ಹಿಂದೆ ಹಿಂದೆ ಸುತ್ತಿ ಅವಳಿಗೆ ಕೆಟ್ಟದಾಗಿ ಕೆಟ್ಟ ನೋಟದಿಂದ ಕಂಡ್ರೆ ಎಂದಿಗೂ ಕೂಡ ಹೆಣ್ಣು ನಿನ್ನವಳಾಗೋದಕ್ಕೆ ಸಾಧ್ಯ ಇಲ್ಲ. ನೋಡು, ಒಂದು ಹೆಣ್ಣೆಂದ್ರೆ ಏನೆಂದು ತಿಳಿದುಕೊಂಡಿದೆ? ಮಾರುಕಟ್ಟೆಯಲ್ಲಿ ಸಿಗುವಂತ ಮಾವಿನ ಹಣ್ಣು ಎಂದು ತಿಳಿದುಕೊಂಡಿರುವೆಯಾ, ಅಥವಾ ಕೋಲಿನಲ್ಲಿ ಒದೆಯುವಂತ ಧೂಳು ಎಂದು ತಿಳಿದಿರುವೆಯಾ?
ಅಂಬಿಕಾ, ನನ್ನ ದೃಷ್ಟಿಯಲ್ಲಿ ನಿನ್ನಂತಹ ಯೌವನ ತುಂಬಿರೋ ಹೆಣ್ಣುಗಳೆಂದರೆ ಪವಿತ್ರ ಪಾತ್ರೆಯಲ್ಲಿ ತುಂಬಿಟ್ಟಿರೋ ಬೆಣ್ಣೆ ಇದ್ದ ಹಾಗೆ. ಈ ಬೆಣ್ಣೆ ಅಂತ ಹೆಣ್ಣು 3 ವರ್ಷಗಳ ಹಿಂದೆ ನನ್ನ ಕಣ್ಣಿಗೆ ಹಾಲಾಗಿ ಕಂಡಿತು. ಆ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು. ಆದ್ರೆ ನಿನ್ನ ಪ್ರಿಯಕರ ನಿನ್ನ ಮನದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಆ ಹಾಲಿಗೆ ಹೆಪ್ಪು ಬಿಟ್ಟ. ಆಗ ನೀನು ಹಾಲಿನಿಂದ ಮೊಸರಾದೆ. ಸರಿ, ಆ ಮೊಸರನ್ನ ಕುಡಿಯಬೇಕು ಅಂದುಕೊಳ್ಳುತ್ತಿರುವಾಗಲೇ ಕ್ರಮೇಣ ನಿನ್ನ ಮನಸ್ಸು ಮದುವೆಗೆ ಮುಂದಾಯ್ತು. ಈಗ ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಕಣ್ಣ ಮುಂದೆ ನಿಂತಿರ್ಬೇಡ. ಈ ಹೊತ್ತನ್ನ ನಾನೇನಾದ್ರೂ ಮಿಸ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ. No, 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 no. I don't want miss this chance, Miss Ambika. Thanks.
ಈ ಬೆಣ್ಣೆನ ತಿನ್ನಬೇಕೆಂಬ ಆಸೆಯಿಂದ ರಸಿಕನಾಗಿ ಬಂದಿದ್ದೇನೆ.
Shut up your.
ನೀನ್ ಇದಕ್ಕೆ ಅವಕಾಶ ಮಾಡಿಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಈ ಬೆಣ್ಣೆನ ಕದ್ದು ತಿನ್ನೋ ಕಟುಕ ನಾನಾಗಬೇಕಾಗುತ್ತದೆ.
ಏಯ್, ಮುಚ್ಚ ಬಾಯ್ನ. ಕೊಟುಕರ ಮಾತಿಗೆ ಬೆರಗಾಗುವಂತ ಹೆಣ್ಣು ನಾನಲ್ವೋ? ಒಂದು ಬೆಣ್ಣೆಯನ್ನು ಕದ್ದು ಪಾತ್ರೆಯೊಳಗೆ ಹಾಕಿ ಮುಚ್ಚಿಟ್ಟಿದ ತಕ್ಷಣ ಅದೇ ಮೊಸರನ್ನ ಒಂದು ಬೆಕ್ಕು ಬಂದು ತಿಂದು ಬಿಡ್ಬೋದು. ಆದ್ರೆ ನೀನು ಎಷ್ಟೇ ಒಂದು ಹೆಣ್ಣನ್ನ ಬಯಸಿ ಅವಳು ಹಿಂದೆ ತಿರುಗಿದ್ರು ಕೂಡ ಅವಳು ನಿನ್ನವಳಾಗುದಿಲ್ಲ. ಹಾಗೇನಾದ್ರೂ ಆಯ್ತು ಅಂತ ತಿಳ್ಕೋ, ಅವಳು ನಿನ್ನ ಮುಂದೆ ಎಂದಿಗೂ ಬಂದು ಕೈ ಚಾಚುವುದಿಲ್ಲ. ಆದ್ರೆ ಹಿಂದೆ ನಿನ್ನ ಮೈ ತುಂಬಾ ಬರುವುದು ಬೆತ್ತದ ಬರೆಗಳನ್ನೋದನ್ನ ಮರಿಬೇಡ.
ಮುಚ್ಚು ಬಾಯಿ ಹುಚ್ಚ ಹೆಣ್ಣೆ. ಏಯ್, ನನ್ನ ಇಚ್ಛೆನ ತುಚ್ಛವಾಗಿ ತಿಳಿದಿದೆ, ಆದ್ರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನ ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಏಯ್, ಏಯ್, ಏಯ್! ಈ ಮಂಗ ನಿನ್ನ ನಂದನವನಕ್ಕೆ ಕಾಲಿಡಕ್ಕಿಂತ ಮುಂಚೆ ನನ್ನನ್ನ ಸ್ವಾಗತ ಮಾಡಿಕೊಂಡ್ರೆ ಸರಿ, ಇಲ್ಲ ಅಂತಂದ್ರೆ ನನ್ನ ಇಚ್ಛೆನ ಈಡೇರಿಸಿಕೊಳ್ಳೋ ಛಲ ನನಗ್ ಚೆನ್ನಾಗ್ ಗೊತ್ತು.
ಏಯ್, ಬಾಯಿ ಮುಚ್ಚೋ ಮೂಡ ಸಾಕು. ನಿನ್ನ ಮಾತಿಗೆ ಬೆರಗಾಗುವಂತ ಹೆಣ್ಣು ನಾನಲ್ವೋ? ಎಷ್ಟು ಸಲ ಅಷ್ಟೇ ನೋಡು, ಒಂದು ಹೆಣ್ಣಿನಿಂದ ಬಯಸಿ ಬಯಸಿ ಅವಳ ಹಿಂದೆ ಹೋದ್ರು ಅಷ್ಟೇ, ಎಂದಿಗೂ ಇವಳು ಒಲಿಯಲಾರದ ಹೆಣ್ಣು ಎಂಬುದನ್ನ ಮರೆಯಬೇಡ ಮೂಢ. ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೋ. ನೋಡು, ಪ್ರತಿ ಒಂದು ಹೆಣ್ಣಿನ ಹಿಂದೆ ಹೋದ್ರೆ ಅವಳಿಂದಲೇ ನಿನ್ನ ಮೃತ್ಯು ಅನ್ನೋದನ್ನ ಮರಿಬೇಡ. ಹಾಗೆ ನನ್ನ ಹಿಂದೆ ಬಂದಿದೆಯಾದ್ರೆ ನಿನ್ನ ರುಂಡವನ್ನು ಚೆಂಡಾಡಿ ಬಿಟ್ಟೇನೆ ಎಚ್ಚರ. ಹಾಗೇನೆ ಮಾತಿಗೆ ಬೆರಗಾಗಿ ಬಂದಿದೆಯಾದ್ರೆ ರಣ ಚಂಡಿಯಾಗಿ ನಿನ್ನ ರಕ್ತವನ್ನು ಹೀರಿ ಬಿಟ್ಟೇನೆ ಎಚ್ಚರ.
ಏಯ್!
ಅಷ್ಟೇ ಅಲ್ಲದೆ ನನ್ನಂತ ಒಂದು ಹೆಣ್ಣನ್ನು ಕೆಣಕಿದೆಯಾದರೆ ಹುತ್ತದಲ್ಲಿರುವ ಹಾವನ್ನು ನೀನು ಕೆಣಕಿದಂತೆ. ಇದು ನಾನು ನಿನಗೆ ಉತ್ತಮವಾಗಿ ಎಚ್ಚರ ಕೊಡ್ತಾ ಇದ್ದೀನಿ, ಎಚ್ಚರ.
ಈ ನಿನ್ನ ಎಚ್ಚರ ಉಪದೇಶ ತತ್ವದ ಮಾತುಗಳು ನನ್ನ ಚಪ್ಪಲಿಯ ಸಮಾನ. ಏಯ್! ನನ್ನ ಬಯಕೆಯಲ್ಲಿ ಬಂದಿರೋ ಹೆಣ್ಣು ಅದೆಷ್ಟೇ ಹಠಮಾರಿ ಆದ್ರೂ ಸರಿ, ಅವಳನ್ನ ಮುಟ್ಟದೆ ಬಿಟ್ಟವನಲ್ಲ ಈ ಮಹಾಂತೇಶ. ಅದಕ್ಕಾಗಿ ನನ್ನ ಘಟ ಉಳಿದರೂ ಚಿಂತೆ ಇಲ್ಲ, ನನ್ನ ಹಠವನ್ನು ಮಾತ್ರ ಬಿಟ್ಟುಕೊಡಲಾರೆ. ಹುತ್ತದಲ್ಲಿರೋ ಹಾವನ್ನ ಕೆಣಕಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದನ್ನ ನಿನ್ನ ತತ್ವದಿಂದ ತಿಳಿದುಕೊಂಡೆ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ಗುಂಗಿಯಲ್ಲಿ ನೃತ್ಯ ಮಾಡಿಸುವ ನಿಪುಣತೆ ಈ ಮಹಾಂತೇಶನಲ್ಲಿದೆ. ಮತ್ತು ಹಾವುಗಳ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮನದಲ್ಲಿದೆ. ನೀನು ಕೇವಲ ಒಂದು ಸಣ್ಣ ಹುಳುವಾಗಿ ಕಂಡು ನನ್ನ ದೃಷ್ಟಿಯಲ್ಲಿ.
ಏಯ್, ಮುಚ್ಚ ಬಾಯಿನ ಸಾಕು. ಏ ಮಾತೇಶ, ಬಾಯಿಗೆ ಬಂದಂತೆ ಮಾತನಾಡಿದ್ರೆ ನಿನ್ನ ಹಲ್ಲನ್ನು ಕಿತ್ತು ಬಿಟ್ಟನೆ, ಎಚ್ಚರವಾಗಿರು. ಏ ಮಾತೇಶ, ಪ್ರತಿಯೊಂದು ಹೆಣ್ಣಿಗೂ ಗೌರವ ಕೊಡೋದನ್ನ ಕಲ್ತ್ಕೋ. ಅದನ್ನು ಬಿಟ್ಟು ಒಂದು ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ನೀನು ತೃಣ ಸಮಾನ ಅನ್ನೋದನ್ನ ಮರೆಯಬೇಡ. ನೋಡು, ನಿನಗೆ ಜನ್ಮ ಕೊಟ್ಟಂತ ತಾಯಿ ಕೂಡ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ನಿನ್ನ ಒಡ ಹುಟ್ಟಿದ ಅಕ್ಕ ತಂಗಿಯರು ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ. ಏಯ್, ಈ ತ್ರೇತಯುಗದಲ್ಲಿ ಹೆಣ್ಣಿಗೆ ಆದಂತಹ ಗೌರವ ಅನ್ನೋದಿದೆ. ಅಷ್ಟೇ ಅಲ್ಲದೆ ಇತಿಹಾಸದ ಪುಟಗಳನ್ನು ಮೆತ್ತೆರೆದು ನೋಡೋ ಮೋಡ. ಒಂದು ಈ ತ್ರೇತಯುಗದಲ್ಲಿ ದ್ರೌಪದಿಗಾಗಿ ಎಷ್ಟೋ ಒಂದು ಬರವನ್ನು ಸೆಳೆದಿದ್ದಾರೆ. ಅಂತದ್ರಲ್ಲಿ ಪ್ರತಿಯೊಂದು ಸೀತೆಯನ್ನು ಕೂಡ ರಾವಣನು ದರ್ಪ ಮಾಡಲು ಹೊರಟಾಗ ಆದಂತ ಒಂದು ಘಟನೆಯನ್ನು ಕೂಡ ನೀನು ಕಂಡಿರುವೆ. ಅಷ್ಟೇ ಅಲ್ಲದೆ ಒಂದು ಹೆಣ್ಣಿನ ಹಿಂದೆ ಹೋದಾಗ, ನಮ್ಮಂತ ಹೆಣ್ಣು ಮಕ್ಕಳನ್ನು ಮುಟ್ಟಲು ಹೋದಾಗ ಅದರಿಂದ ಆಗಿರುವಂತಹ ಅನಾಹುತಗಳನ್ನು ಎಷ್ಟೊಂದು ಕಂಡಿದ್ದಾರೆ. ಅಷ್ಟೇ ಅಲ್ಲದೆ ಬಂಗಾರ, ಆಸ್ತಿ, ಅಂತಸ್ತು, ಐಶ್ವರ್ಯ ಅನ್ನೋ ಹೆಣ್ಣಿನ ಹಿಂದೆ ಹೋಗಿ, ಒಂದು ಪ್ರತಿಯೊಂದು ಹೆಣ್ಣಿನಿಂದ ಹೋಗಿ ಅದರಿಂದ ಆದ ಪರಿಣಾಮಗಳು ಎಷ್ಟೋ ಒಂದು ಕಂಡಿದೆ. ಹೀಗಿರ್ಬೇಕಾದ್ರೆ ನಿನ್ನಂತ ಮೂಢನಿಗೆ ನಾನು ಹೇಳುವ ಅವಶ್ಯಕತೆ ಇಲ್ಲ. ಅದನ್ನು ತಿಳಿದುಕೊಳ್ಳುವ ಬಾಳು ನಿನ್ನದಾದರೆ ಅದಕ್ಕೆ ಒಂದು ಬೆಲೆ ಸಿಗುತ್ತದೆಯೋ ಮೂಢ. ಅದನ್ನ ಬಿಟ್ಟು ಹೆಚ್ಚಿಗೆ ಮಾತಾಡಿ ಒಂದು ಹೆಣ್ಣಿನಿಂದ ಬಂದರೆ ಅದರಿಂದ ನಿನಗೆ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಮರೆಯಬೇಡ. ನೋಡ, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ಅದ್ರ ಎಚ್ಚರಿಕೆ ಇರೋದು.
ಏಯ್!
I say get out.
ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರೆಯದ ಹೆಣ್ಣನ್ನ ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡಿಸುತ್ತಿರಲಿಲ್ಲ ಹುಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಹೇಳುವ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷರ ಪೌರುಷದ ಪುಟಗಳನ್ನ ಮರೆತು ತಿರುಗಿರುವೆ. ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಸರ್ವಸ್ವನ್ನೇ ಕಳೆದುಕೊಳ್ಳುತ್ತಿದ್ದಾನೆ. ಮನೆ ಮಠ ಆಸ್ತಿ ಪಾಸ್ತಿ ಸರ್ವ ನಾಶವಾದ್ರೂ ಚಿಂತೆ ಇಲ್ಲ. ಇಷ್ಟಪಟ್ಟ ಹೆಣ್ಣನ್ನ ಕಟ್ಟಿಕೊಳ್ಳದಿದ್ದರು ಇಟ್ಟು ಆಳಬೇಕೆಂಬ ಕೆಟ್ಟ ಹಠದವನು ನಾನು. ನೋಡೋ, ನಿನ್ನನ್ನ ಮುಟ್ಟೋ ತನಕ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ಇನ್ನೊಂದು ಹೆಜ್ಜೆ ಮುಟ್ಟಿದ್ಯಾ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ವೋ? ಏನೆಂದು ತಿಳಿದಿದೆಯೋ ನೀನು? ಕಾಮದ ದೃಷ್ಟಿಯಿಂದ ಒಂದು ಹೆಣ್ಣನ್ನು ಕಂಡ ತಕ್ಷಣ ನಿನ್ನ ತೋಳತಕ್ಕಿಲ್ಲಿ ಹಾಡಿ ಕುಣಿಯುವ ಕುಪ್ಪಳಿಸುವ ಹೆಣ್ಣೆಂದು ತಿಳಿದಿರುವೆ. ಏ, ನನ್ನ ತಂದೆ ತಾಯಿ ಹೇಳಿಕೊಟ್ಟಂತ ಮಾರ್ಗದರ್ಶನದಲ್ಲಿ ಬೆಳೆದಂತ ಹೆಣ್ಣು ಕಣ ನಾನು. ಹೀಗಿರ್ಬೇಕಾದ್ರೆ ಕರ್ತವ್ಯಕ್ಕೆ ಯಾವುದೇ ರೀತಿ ಧಕ್ಕೆ ಬರುವಂತ ಹೆಣ್ಣಾಗಿ ನಡೆದುಕೊಳ್ಳುವವಳಲ್ಲ ನಾನು. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಒಂದು ಹೆಣ್ಣಿಗೆ ಗೌರವ ಕೊಟ್ಟು ಹಾಗೆ ನನ್ನನ್ನು ಅಕ್ಕ ತಂಗಿ ಎಂದು ತಿಳಿದು ಭಾವಿಸಿದ್ರೆ ಸರಿ, ಇಲ್ಲವಾದ್ರೆ ನನ್ನಿಂದನೇ ನಿನಗೆ ಸಾವು ಕಟ್ಟಿಟ್ಟ ಬುತ್ತಿ ಎಂಬುದನ್ನ ಮರೆಯಬೇಡುವ ಮೂರ್ಖ.
ಏಯ್! ನನ್ನ ಅಂತ್ಯ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಂದಿಯ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ತದನಂತರ ಬರುವ ಸನ್ನಿವೇಶಗಳನ್ನು ಎದುರಿಸುವ ಧೈರ್ಯ ನನ್ನಲ್ಲಿದೆ. ನೋಡ, ನೀನು ನನ್ನ ನಾಟಕದಲ್ಲಿ ನಾಯಕಿಯಾದ್ರೂ ಸರಿ, ಖಳನಾಯಕಿಯಾದ್ರೂ ಸರಿ, ಒಟ್ಟಿನಲ್ಲಿ ನೀನು ನನಗೆ ಬೇಕು.
ಮೂರ್ಖ, ಹೆಚ್ಚಿಗೆ ಮಾತಾಡಿದ್ಯಾ ಅಂದ್ರೆ ನಿನ್ನ ಹಲ್ಲನ್ನು ಉದುರಿಸಿಬಿಟ್ಟೇನೆ ಎಚ್ಚರ. ನೋಡು, ಪ್ರತಿ ಕ್ಷಣ ಕ್ಷಣದಲ್ಲಿ ಹೇಳ್ತಾ ಇದ್ದೇನೆ, ಮರ್ಯಾದೆಯಾಗಿ ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಟು ಹೋದ್ರೆ ಸರಿ. ಒಂದು ಹೆಣ್ಣು ತಾನಾಗಿ ಒಲಿದು ಬರ್ಬೇಕಾದ್ರೆ ಆ ಒಲಿದರೆ ನಾರಿಯಾಗಿರ್ತಾಳೆ, ಮುನಿದರೆ ಮಾರಿಯಾಗಿರ್ತಾಳೆ. ಇದನ್ನ ಅರಿತು ಬಾಳುವುದರ ಕಲೆ. ನೋಡು, ನಿನಗೆ ಕೈ ಮುಗಿದು ಬೇಡ್ಕೊಳ್ತೇನೆ, ದಯವಿಟ್ಟು ನನಗೆ ತೊಂದರೆ ಕೊಡ್ಬೇಡ, ಮೊದಲಿಂದ ಹೊರಟೋಗ್ಬಿಡು.
ಏ, ಇದು ಮಾತನ್ನ ಹೇಳುವ ಕೇಳುವ ಸಮಯ ಸಂದರ್ಭ ಅಲ್ಲ. ಇದು ನಾವಿಬ್ಬರು ಸರಸವಾಡುವ ಸಂದರ್ಭ, ಪ್ರೀತಿಸುವ ಸಂದರ್ಭ.
ಏಯ್, ಇಷ್ಟು ಎಲ್ಲ ಹೇಳಿದ್ರು ಒಂದು ಹೆಣ್ಣನ್ನು ಕೇವಲವಾಗಿ ನೋಡ್ತಾ ಇದೆಯಲ್ಲ, ನಿನ್ನಂತ ಪಾಪಿಗೆ ಎಂತ ಶಿಕ್ಷೆ ಕೊಡ್ತೀನಿ ನೋಡ್ತಾ ಇರು. ಒಂದು ಹೆಣ್ಣನ್ನು ಬಯಸಿ ಬಯಸಿ ಬರ್ತಿದ್ಯಾ ಅಂದ್ರೆ ಇದು ನಾನು ನಿನಗೆ ಕೊಡ್ತಿರುವಂತ ಒಳ್ಳೆ ಬಹುಮಾನ ಅಂತ ತಿಳ್ಕೊ. ಇದನ್ನು ನಿನ್ನ ಕೊನೆ ಉಸಿರಿರುವವರೆಗೂ ನಿನ್ನ ನೆನಪಿನಲ್ಲಿ ಇಟ್ಕೋಬೇಕು ಮೋಡ. ನಾನಿನ್ನ ಬರ್ತೇನೆ, ಗುಡ್ ಬೈ.
ಅಂಬಿಕಾ, ಅಂಬಿಕಾ, ನನ್ನ ಕೆನ್ನೆನ್ನ ಮುಟ್ಟಿ ನನ್ನನ್ನ ಮತ್ತಷ್ಟು ರೊಚ್ಚಿಗೆ ಬಿದ್ದಿರುವೆ. ಏಯ್! ನಾನೀಗ ಎಡೆ ತುಳಿದ ಘಟಸರ್ಪ. ಈ ಘಟಸರ್ಪ ನಿನ್ನನ್ನ ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ. ಏಯ್! ನಾನು ಮನಸ್ಸು ಮಾಡಿದರೆ ನಿನ್ನನ್ನ ನಿಂತ ನೆಲದಲ್ಲಿಯೇ ಹೂತು ಬಿಡಬಹುದಾಗಿತ್ತು. ಆ ಶಕ್ತಿ ನನ್ನ ಮನೆತನಕ್ಕುಂಟು. 10 ಕೊಲೆಗಳನ್ನು ಮಾಡಿ ಬದುಕಿಸಿಕೊಳ್ಳೋ ಧೈರ್ಯ ನನ್ನ ಮನೆತನಕ್ಕುಂಟು. ಆದ್ರೆ ನೀನಿನ್ನು ಯಾಕೆ ಬದುಕಿದ್ಯಾ ಗೊತ್ತಾ? ಯಾಕೆ ಬದುಕಿದ್ಯಾ ಗೊತ್ತಾ? ನಾನ್ ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ ಕಣೆ, ನಾನ್ ನಿನ್ನನ್ನ ಇಷ್ಟಪಡ್ತಾ ಇದ್ದೀನಿ. ಆ ಮಾತು ನನಗೆ ಹೇಳಕ್ ಬರಲ್ಲ, ಅಷ್ಟೇ ವ್ಯತ್ಯಾಸ. ಪರವಾಗಿಲ್ಲ ಅಂಬಿಕಾ, ನೀ ನನ್ನ ಹೊಡಿ, ತಿರಸ್ಕರಿಸು, ಆದ್ರೆ.